ಆಫ್ರಿಕಾದ ಬ್ಲ್ಯಾಕ್ ಮಾಂಬಾ, ಆಫ್ರಿಕಾದ ಬ್ಲ್ಯಾಕ್ ಮಾಂಬಾ ಜಗತ್ತಿನ ಅತ್ಯಂತ ವಿಷಕಾರಿ ಹಾವು ಅಂತ ಹೇಳ್ತಾರೆ.
ಮಾಂಬಾ,
ಅದಕ್ಕಿಂತ ಹೆಚ್ಚು ವಿಷಕಾರಿ ನಮ್ಮ ಈ ಕಾಳಿಂಗ ಸರ್ಪ. ಇದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತದೆ. ಸಾಮಾನ್ಯವಾಗಿ ಶಿವಮೊಗ್ಗದಿಂದ ದಾಂಡೇಲಿವರೆಗೂ
ದಾಂಡೇಲಿವರೆಗೂ ಜಾಸ್ತಿಯಾಗಿ ಕಾಣಲ್ಪಡ್ತದೆ ಇದು.
ಕಾಣಲ್ಪಡುತ್ತದೆ.
ಈ ಕಡೆ ಜೋಯಿಡಾ ಸೈಡ್ ನೋಡೋಕ್ಕೂ ಚಂದ.
ಭಾರಿ ಚಂದ ಇದು. ಮತ್ತೆ
ಆದರೆ ನೋಡಿ ಅದರ ಬಗ್ಗೆ ಸ್ವಭಾವ ನೋಡಿ, ನೀವು ಎಷ್ಟೇ ಇದ್ದು ಇಷ್ಟೊತ್ತಿದ್ರು ಅದೇನೋ ತಿರುಗಿ ಬಂದು ಕಚ್ಚೋ ಒಂದು ಪ್ರಯತ್ನ ಮಾಡ್ತಾ ಇಲ್ಲ.
ತುಂಬ ನಾಚಿಕೆ ಸ್ವಭಾವದ ಒಂದು ಸರೀಸೃಪ ಇದು.
ನಾಚಿಕೆ ಸ್ವಭಾವ. ಹೌದು ಹೌದು ಹೌದು
ಸಾಮಾನ್ಯವಾಗಿ ಗಿಡದ ಮೇಲೆ ಇರುವಂಥದ್ದು.
ಹೌದು, ಗಿಡದ ಮೇಲೆ ಹತ್ಕೊಂಡು ಮೇಲೆ ಆರಾಮಾಗಿ ಗಾಳಿಗೆ ಆರಾಮಾಗಿ ವಾಸ ಮಾಡ್ತಾ ಇರುತ್ತೆ. ಅದು ಅದಕ್ಕೆ ಫ್ಯಾನ್ ಹಾಕ್ದಂಗೆ ಆಗುತ್ತೆ. ಈ ಗಾಳಿಗಳು ಆಡುವಾಗ ಮರದ ಕೊಂಬೆಗಳು ಫ್ಯಾನ್ ಆಡ್ದಂಗೆ ಆಗುತ್ತೆ. ಆವಾಗ ನಾವು ಹೆಂಗೆ ಜೋಕಾಲಿಯಲ್ಲಿ ತೇಲಾಡ್ತೀವೋ ಆ ಅನುಭವಗಳನ್ನು, ಆ ಸುಖನ ಈ ಪ್ರಾಣಿಗಳು ಅನುಭವಿಸ್ತವೆ.
ಅನುಭವಿಸ್ತದೆ. ಆದ್ರೆ ಹೆಡೆ ನಾಗರಾವನಷ್ಟು ದೊಡ್ಡದಿಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ನಾಗರಾವಿನ
ವಿಷ ಮಾತ್ರ ನಾಗರಾವನ 100 ಪಟ್ಟು. ಆತ್ಮೀಯ ವೀಕ್ಷಕರೇ, ನಾನೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಕಡವಾಡ ಗ್ರಾಮದಲ್ಲಿ ಬರುವಂಥ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೇನೆ. ಹಿಮಾಲಯಗಿಂತಲೂ ಹಳೆಯದಾದಂಥ ಈ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುವಂಥ ಈ ಪ್ರದೇಶದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಕಂಡು ಬರದಂಥ ಅನೇಕ ಅಪರೂಪದ ಜೀವಸಂಕುಲ ಇಲ್ಲಿ ಕಂಡುಬರ್ತದೆ. ಸೊ ನಾನೀಗಿರುವಂಥ ಈ ಕಡವಾಡ ಗ್ರಾಮದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ವಿಷಕಾರಿ ಹಾವಿನ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈ ರಕ್ಷಣಾ ಕಾರ್ಯಾಚರಣೆಯನ್ನು ನಮ್ಮ ರಾಜ್ಯದ ಪ್ರಖ್ಯಾತ ಉರಗತಜ್ಞ ಹಾಗೆ ಪರಿಸರ ಪ್ರೇಮಿಯಾದಂಥ ಮಹೇಶ್ ನಾಯ್ಕರವರು ಮಾಡ್ತಾ ಇದ್ದಾರೆ. ಸೊ ಈ ಹಾವಿನ ಹೆಸರು ಕಿಂಗ್ ಕೋಬ್ರಾ, ಇದರ ವೈಜ್ಞಾನಿಕ ಹೆಸರು ಒಪಿಯೋಪೋಗಸ್ ಅಂತ. ಸೊ ಅದರ ಅರ್ಥ ಹಾವುಗಳ ಭಕ್ಷಕ ಅಂತ. ಸೊ ಈಗ ಇಲ್ಲಿ ನಾವು ನೋಡ್ಬೋದು, ಭಾಳ ಮಾತಾಡೋದಿಲ್ಲ ನಾನು, ಈಗ ರಕ್ಷಣಾ ಕಾರ್ಯಾಚರಣೆ ನಿಮ್ಗೆ ತೋರಿಸ್ತೇನೆ. ಇವ್ರು ನೋಡಿ ಎಲ್ಲ ರೆಡಿಯಾಗಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ, ಅಲ್ಲೇ ಮಗ್ನರಾಗಿದ್ದಾರೆ. ಇಂಥ ಹಾವನ್ನು ಹಿಡಿಲಿಕ್ಕೆ 2 ಗುಂಡಿಗೆ ಬೇಕು. ಯಾಕಂದರೆ ಇದು ಸುಮಾರು 380ರಿಂದ 600 ಮಿಲಿಗ್ರಾಮ್ನಷ್ಟು ವಿಷವನ್ನು ಒಂದು ಸಲ ಹೊರಗೆ ಹಾಕ್ತದೆ. ಅಂದರೆ ಸುಮಾರು 20ರಿಂದ 40 ಜನ ವಯಸ್ಕ ಜನರು ಸಾಯುವಂಥ ವಿಷವನ್ನು ಇದು ಹೊರಗೆ ಹಾಕ್ತದೆ. ಇದು ಒಮ್ಮೆ ಕಚ್ಚಿದರೆ ದೊಡ್ಡ ಆನೆ ಕೂಡ ಇದರ ವಿಷದಿಂದ ಸಾಯಬಹುದು. ಅಷ್ಟು ವಿಷವನ್ನು ಹೊಂದಿರುವ ಜಗತ್ತಿನ ಏಕೈಕ ಹಾವಿನ ಜಾತಿ ಇದು. ನೋಡಿ ಎಷ್ಟು ದೊಡ್ಡದಿದೆ. ನಮ್ಮ ಮಹೇಶ್ ನಾಯ್ಕರನ್ನು ನಾವು ಮೆಚ್ಚಲೇಬೇಕು. ಯಾಕಂದರೆ ಉತ್ತರ ಕನ್ನಡದ ಕುಮಟಾ, ಅಂಕೋಲ ಹಾಗೆ ಕಾರವಾರ ಭಾಗದಲ್ಲಿ ಎಲ್ಲೇ ಹಾವು ಬಂದರು, ಅದು ಕಿಂಗ್ ಕೋಬ್ರಾ ಇರ್ಬೋದು ಅಥವಾ ನಾಗರ ಹಾವು ಬಂದರೂ ಸಹ ಇವರನ್ನೇ ಕಾಲ್ ಮಾಡಿ ಕರೆದು ಅದನ್ನು ರಕ್ಷಣೆ ಮಾಡಿ ಕಾಡಿಗೆ ಬಿಡುವಂತೆ ಕೇಳ್ಕೊಳ್ತಾರೆ ಜನರು. ಇವರು ಹಾಗೆ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟುಕೊಂಡು ಹಾವಿನ ರಕ್ಷಣೆಗೆ ಧಾವಿಸಿ ಆ ಏರಿಯಾ ಜನರು ನೆಮ್ಮದಿಯಿಂದ ಇರುವಂತೆ ನೋಡ್ಕೊಳ್ತಾರೆ. ಸೊ ಎಷ್ಟು ಫೂಟ್ ಇದೆ ನಾಗಾರ್ಜುನ?
ಇದು 12 ಫುಟ್ ಇದೆ
ಓ, 12 ಫೂಟ ಇದೆ ನೋಡಿರಿ. ಸಾಮಾನ್ಯವಾಗಿ ಈ ಜಾತಿಯ ಇದನ್ನ ಕಾಳಿಂಗ ಸರ್ಪ, ಇದನ್ನು ಕಾಳಿಂಗ ಸರ್ಪ ಅಂತಾರೆ. ಈ ಕಾಳಿಂಗ ಸರ್ಪ ಸುಮಾರು 12ರಿಂದ 18 ಫೂಟು ಉದ್ದ ಬೆಳೀತದೆ ನೋಡ್ರಿ. ಈಗ ನನಕ್ಕಿಂತ 2 ಪಟ್ಟು ಉದ್ದ ಇದೆ.
ನೋಡಿ.
13 ಫುಟ್ ಮೇಲೆ ಇದೆ. ಇದು
13 ಪುಟದ ಮೇಲಿದೆ ಅಂತ ಹೇಳ್ತಾ ಇದ್ದಾರೆ ಮಹೇಶ್ ಅಣ್ಣ.
ನೋಡಿ, ಇದು ನೋಡಿ, ಇದು ನೋಡಿ, ಇದು ಎಷ್ಟಿದೆ, ಇದು ಬಾಲಾನೇ ಎಷ್ಟಿದೆ, ಇದು ನನ್ನ ಅಷ್ಟೇ ಇದೆ, ನನ್ಕಿಂತ ನೋಡಿ 5 5 10 12 ಪುಟ ಇದೆ ಆರಾಮಾಗಿ.
ಹಾಂ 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 12 ಪುಟ ಇದೆ ನೋಡ್ರಿ. ಕಾಳಿಂಗ ಸರ್ಪದಲ್ಲಿ ಅತ್ಯಂತ ಉದ್ದವಾದ ಒಂದು ಕಾಳಿಂಗ ಸರ್ಪವನ್ನು ಹಿಡಿದಿದ್ದಾರೆ. ಎಷ್ಟು ಮಹೇಶಣ್ಣ ಹಿಡಿದಿದೆ ಎಲ್ಲಿವರೆಗೂ ಇದು ಕಾಳಿಂಗ ಸರ್ಪವನ್ನು?
ಇದು ನಂದು 17ನೇ ಹಾವು.
17ನೇ ಹಾವು ಇದು.
ಹೌದು, 17ನೇ king cobra.
ಹೋ ಹೋ ಹೋ, King cobra. ಇದು ಏನನ್ನ ತಿಂತದೆ?
ಇದು ಹೆಚ್ಚಾಗಿ ಹಾವು ಜಾತಿಯನ್ನು ಕೆರೆಯನ್ನು ತಿನ್ನುತ್ತದೆ. ಕೆರೆ ಹಾವನ್ನು, ರ್ಯಾಟ್ ಸ್ನೇಕ್ ಅನ್ನು ತಿನ್ನುತ್ತೆ.
ಹಾಂ, ರ್ಯಾಟ್ ಸ್ನೇಕನ್ನು ತಿಂತದೆ, ರಸಲ್ ವೈಪರನ್ನು ತಿಂತದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ.
ಅದರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಬಟ್
ಹಾಂ ನೋಡಿ, ಹಾವುಗಳನ್ನೇ ತಿನ್ನುವಂಥ ಒಂದು ಹಾವಿದು. ಹಾವುಗಳನ್ನೇ ತಿನ್ನುವ ಒಂದು ಹಾವನ್ನು ನಾವು ನೋಡ್ತಾ ಇದ್ದೇವೆ. ಇದರ ಹೆಸರು ಕಿಂಗ್ ಕೋಬ್ರಾ. ಇದನ್ನು ಕಾಳಿಂಗ ಸರ್ಪ ಎಂದು ಕರೆಯಲಾಗ್ತದೆ. ಇದು ನೋಡಿ ಎಷ್ಟು ದೊಡ್ಡದಿದೆ. ತನ್ನ ಸೀಳಿದಂಥ ನಾಲಿಗೆಯನ್ನು ಹೊರಚಾಚಿ ಹೊರಗಿನ ವಾತಾವರಣವನ್ನು ಗ್ರಹಿಸ್ತಾ ಇದೆ. ಇದು ಕಚ್ಚರೆ ಎಷ್ಟೊತ್ತಲ್ಲಿ ಸಾಯ್ಬೋದು?
ನಮಗೆ ತಿಳಿದ ಪ್ರಕಾರ 10 ನಿಮಿಷ 20 ನಿಮಿಷದಲ್ಲಿ.
10 ನಿಮಿಷದಲ್ಲಿ ಸಾಯ್ಬೋದು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಇದನ್ನು ಕಚ್ಚಿಸ್ಕೊಂಡ್ರೆ 10 ನಿಮಿಷದಲ್ಲಿ ವ್ಯಕ್ತಿ ಸಾಯ್ಬೋದಂತೆ.
ಆದರೆ ಇದು ಕಚ್ಚೋದು ತುಂಬ ಕಡಿಮೆ. ಅದು ಅತಿ ಬುದ್ಧಿವಂತ ಪ್ರಾಣಿ.
ಓಹೋ, ಕಚ್ಚೋದು ತುಂಬ ಕಡಿಮೆ. ಹಾಂ ಹಾಂ ಹಾಂ
ಅದಕ್ಕಾಗಿ ಇದು ಕೆರೆಯನ್ನು, ಆದರೆ ಏನು ನಮ್ಗೆ ಭಯ ಇರೋದ್ರಿಂದ ಅದು ಮುಂದೆ ಹೋಗೋಕ್ಕೆ ನಾವು ಭಯ ಬೀಳ್ತೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಈಗ ನೀರಿನ ದಾಹ ಆಗಿರೋದ್ರಿಂದ ಬಂದಿದೆ. ನೀರಿನ ದಾಹ ಕಾಣ್ತಾ ಇದೆ, ನೀರು ಕುಡಿಯೋದು ಕಾಣ್ತಾ ಇದೆ ನಿಮ್ಗೀಗ ಅದು.
ಹಾಂ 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 ಹಾಂ
ಅದಕ್ಕೀಗ ಏನು ಆಹಾರ ಹುಡ್ಕೊಂಡ್ ಬಂದಿದೆ ಇಲ್ಲಿ.
ಆರು ಹುಡುಕ ಬಂದಿದೆ.
ಇದಕ್ಕೆ ಈಗ ಇಲ್ಲಿ ಬಂದದಕ್ಕೆ ಸುಸ್ತಾಗಿದೆ ಈಗ. ಅದಕ್ಕೆ ಈಗ ಅದು ನೋಡಿದ್ರೆ ಅದು ನೀರು ಕುಡಿಯೋದನ್ನು ನಾವು ಕಾಣ್ಬೋದು. ನೀರನ್ನು ಈಗ ನೋಡಿ, ಅದು ದಾಹ ನಮಗೆ ಎಷ್ಟು ಈಗ ನಮಗೆ ಸಾಕಾಗಿದೆ. ಈಗ ಇದು ಹಿಡಿಯುವಾಗಲೇ ನಮ್ಗೆ ಸಾಕಾಗಿದೆ. ನಾನೇ ಒಂದು ಬಾಟ್ಲಿ ನೀರು ಕುಡಿಬೇಕಾಗಿದೆ.
ಹಾಂ
ಅದು ನಿನ್ನೆಯಿಂದ ಬಂದು ಇಲ್ಲಿ ಇರ್ಬೋದು ನೀರಿಗಾಗಿ, ಅಥವಾ ಆಹಾರ ಹುಡ್ಕೊಂಡು ಬಂದಿರುತ್ತೆ.
ಹಾಂ ಹಾಂ ಓಹೋ ಹೋ ಹೋ.
ಆಹಾರ ಹುಡ್ಕೊಂಡು ಬಂದವಾಗ ಅದಕ್ಕೆ ನೀರು ತುಂಬ ಇಷ್ಟ. ನೀರು ನೋಡಿ ಬಾಟ್ಲಿಯಲ್ಲಿ ಹಾಕಿದ್ದು ಕುಡಿದಿದೆ.
ಹಾಂ
ಈಗ ಮುಂದ್ಗಡೆ ಅದು ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಅಂದರೆ ಆಲ್ರೆಡಿ ಅದು ನೀರು ಕುಡಿದಿದೆ ಈಗ.
ಹಾಂ ಹಾಂ ಹಾಂ
ಆದರೆ ಅದು ತಂಪಾದ ವಾತಾವರಣ, ಯಾಕಂದ್ರೆ ಈಗ ಆಗ್ತಾ ಇಲ್ಲ, ನಮಗೂ ಆಗ್ತಾ ಇಲ್ಲ ಹೊರಗಡೆ ನೀರಲ್ಲಿ ಬಿಟ್ಟರೆ ಸಾಕಾಗಿದೆ ಒಂದ್ಸಲ.
ಹಾಂ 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 ಹಾಂ.
ಯಾಕಂದ್ರೆ ಈ ಸಲ ಹೀಟ್ ಜಾಸ್ತಿ ಇದೆ ಈ ಕಡೆ, 38 40 40 ಆ ಥರ ಡಿಗ್ರಿ ಸೆಲ್ಸಿಯಸ್ ಹೀಟ್ ಇದಿದೆ.
ಇವ್ರು ಮಹೇಶಣ್ಣವ್ರ ಮಗ ನೋಡಿ ನೀರು ಹಾಕ್ತಾ ಇದ್ದಾರೆ. ನೀರಿಗಾಗಿ ಬಂದಿದೆ ಇದು. ಸಾಮಾನ್ಯವಾಗಿ ನೀರು ಮತ್ತು ಆಹಾರವನ್ನು ಅರಸಿ ಬಂದಿದೆ.
ಆಹಾರ ಹುಡ್ಕೊಂಡ್ ಬಂದಿರ್ತದೆ.
ಎಷ್ಟು ತೂಕ ಇದೆ ಮಹೇಶಣ್ಣ ಇದು?
ಇದು ಸಾಧಾರಣ ಒಂದು 7 kg ತೂಕ ಇರ್ಬೋದು.
7 kg.
ಹಾಂ ಹಾಂ, ಒಂದು ಚಿಕ್ಕ ಮಗು ಅಷ್ಟು ಅಷ್ಟು ಅಷ್ಟು.
ಹಾಂ, ಒಂದು ಮಗುವಿನಷ್ಟು, ಒಂದು 2 ವರ್ಷ 3 ವರ್ಷ ಮಗುವಿನಷ್ಟು ತೂಕ ಇದೆ.
ಹೌದು.
ಯಪ್ಪ, ಎಷ್ಟು ಅಗ್ರೆಸಿವ್ ಇದೆ ನೋಡ್ರಿ. ನೋಡಿ, ಬಾಯಿ ತೆರಿತಾ ಇದೆ, ಆ ಕಡೆ ಈ ಕಡೆಗೆ ಹುಡುಕ್ತಾ ಇದೆ ಪ್ಲೇಸನ್ನು ಓಡಾಡಲಿಕ್ಕೆ,
ಅಲ್ಲ, ತನ್ನ ಈಗ ರಕ್ಷಣೆಗಾಗಿ ತಾನು ಏನು ತನ್ನ ಎಲ್ಲಿ ಹೋಗಬೇಕು ಅದು ಗೊತ್ತಾಗ್ತಾ ಇಲ್ಲ.
ರಕ್ಷಣೆಗಾಗಿ. ಹಾಂ ಹಾಂ ಹಾಂ.
ಈಗ ಬಂದು ಇಲ್ಲಿ ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಕಾಡು ಬಿಟ್ಟು ಈ ನೆಲನೇ ಇಟ್ಟಿಗೆ ರಾಶಿ ಇದು ಕಾಣ್ತಾ ಇದೆ. ಬಂದು ಯಾವುದಕ್ಕೋ ಒಂದು ಬಂದು ಸೇರಿಕೊಂಡಿದೆ.
ಈ ಕಡೆ ಬಂದು ಸೇರ್ಕೊಂಡದಕ್ಕೆ ಈಗ ಅದಕ್ಕೆ ಒಂದ್ಸಲ ಬಿಟ್ಟರೆ ಸಾಕು ಹೋಗುತ್ತೆ. ಇದು ಈಗ ನಾವು ಕಾಡಲ್ಲಿ ಬಿಟ್ಟರೆ ಅಂತೂ ಅದು ನಮ್ಗೆ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ.
ಓಹೋ, ಸಾಧ್ಯನೇ. ಇದು ಗಂಡ ಹೆಣ್ಣ ಅಣ್ಣ?
ಇದು ನನ್ನ ಲೆಕ್ಕದಲ್ಲಿ ಗಂಡಾಗಿ ಕಾಣ್ತದೆ, ಬಾಲ ಉದ್ದ ಇದೆ.
ಹಾಂ, ಗಂಡು. ಈ ಜಾತಿಯ ಇದು ನಾಗರಹಾವಿನಲ್ಲಿ ಸಾಮಾನ್ಯವಾಗಿ ಗಂಡು ಹೆಣ್ಣಕ್ಕಿಂತ ದೊಡ್ಡದಾಗಿರ್ತದೆ, ದಪ್ಪಗಾಗಿರ್ತದೆ.
ಹೌದು,
ಉಳಿದ ನಾಗರಹಾವು ನೋಡಿದರೆ ಅಲ್ಲಿ ಹೆಣ್ಣು ದಪ್ಪ ಆಗಿರ್ತದೆ.
ಹೆಣ್ಣಾವು ದಪ್ಪಾಗಿರ್ತದೆ, ದಪ್ಪಾಗಿರ್ತದೆ.
ಸೊ ಈಗೆಲ್ಲ ಮೇಟಿಂಗ್ ಸೀಸನ್ ಇದ್ರದ್ದು.
ಹೌದೌದು
ಇದನ್ನು ಹೆಣ್ಣು ಹಾವನ್ನು ಹುಡಿಕೊಂಡು ಬಂದಿರ್ತದೆ ಸಾಮಾನ್ಯವಾಗಿ.
ಹೌದು. ಹೆಣ್ಣಾವು ಅಥವಾ ಆಹಾರ ಈಗ ಜಾಸ್ತಿ ಮೀಟಿಂಗ್ಗೆ ನೋಡ್ತಾವೆ, ಆಹಾರಕ್ಕಾಗಿ ಅಷ್ಟೊಂದು ಪರದಾಡೋದಿಲ್ಲ.
ಹಾಂ ಹಾಂ ಹಾಂ
ಅವುಗಳ ಈಗ ದೈಹಿಕ ಏನಿದೆ, ಈಗ ಜೊತೆಗಾರನ ಹುಡ್ಕೊಂಡು ಅದರ ಎರಡೆರಡು ಈಗ ಬಂದರೆ ಎರಡೆರಡು ಸಿಗೋದು ಜಾಸ್ತಿ.
ಹಾಂ
ಹಾವುಗಳಾಗಲಿ, ಕೆರೆ ಆಗಲಿ, ಈಗ ನಾಗರವಾಗಲಿ, ಅದು ಎರಡೆರಡು.
ಹಾಂ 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 ಇಷ್ಟು ಚಂದ ಕುಡಿತಾ ಇದೆ ನೋಡ್ರಿ ನೀರನ್ನು. ಭಾರಿ ಚಂದ ಪ್ರಾಣಿ ಇದು,
ಇದು ಅತ್ಯಂತ ಮುಗ್ಧ ಪ್ರಾಣಿ,
ಮುಗ್ಧ ಪ್ರಾಣಿ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಕಚ್ಚಿದ್ರೆ
ಜಗತ್ತಿನ ಅತ್ಯಂತ ವಿಷಕಾರಿ ಹಾವು, ಅತ್ಯಂತ ಬುದ್ಧಿವಂತ ನಾಗರ ಹಾವು.
ಅತ್ಯಂತ ಬುದ್ಧಿವಂತ ಪ್ರಾಣಿ ಮಾತ್ರ ಇದು. ಊರ ನಾಗರಾವಿನಲ್ಲಿ ಇದು ಅದೇ ಜಾಸ್ತಿ ಕಡಿಯೋಕ್ಕೆ ಹೋಗೋದಿಲ್ಲ, ಅದು ನೋಡುವಾಗಲೇ ನಮ್ಗೆ ಭಯ ಬೀಳ್ತದೆ.
ನಾಗರ. ಹಾಂ ಹೌದು ನೋಡ್ರಿ ಹೇಗಿದೆ, ನೋಡ್ತಾ ಇದೆ, ಸುತ್ತಲೂ ನೋಡ್ತಾ ಇದೆ. ನೀವು ನೋಡ್ತಾ ಇರೋದು ಜಗತ್ತಿನ ಅತ್ಯಂತ ದೊಡ್ಡ ಉದ್ದವಾದ ವಿಷಕಾರಿ ಹಾವು. ಇದನ್ನು ನೀವು ಪ್ರಪಂಚದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಪಶ್ಚಿಮ ಘಟ್ಟಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಈ ಹಾವಿನ ಜಾತಿ ಹೆಚ್ಚಾಗಿರೋದು ನಮ್ಮ ಆಗುಂಬೆಯ ಸೋಮೇಶ್ವರ ಕಾಡಿನಲ್ಲಿ. ಹಾಗಾಗಿ ಆಗುಂಬೆಯನ್ನು ಕಾಳಿಂಗ ಸರ್ಪಗಳ ರಾಜಧಾನಿ ಅಂತ ಕರೀತಾರೆ.
ಹಾಂ, ಆ ಕಡೆ ಜಾಸ್ತಿ ಇದೆ. ಹೌದೌದು
ಇದು ನೋಡ್ಬೋದು, ಇದು ಹೊಟ್ಟೆಯ ಭಾಗ ಕೆನೆ ಹಾಲಿನ ಬಣ್ಣದ ರೀತಿಯಲ್ಲಿದೆ. ಮೇಲ್ಭಾಗಿನ ಚರ್ಮ ಕಂದು ಮತ್ತು ಕಪ್ಪು ಮಿಶ್ರಿತ ಭಾಗದಾಗಿದೆ. ಕಣ್ಣು ಭಾರಿ ತೀಕ್ಷ್ಣ ಅನಿಸ್ತದೆ.
ಹೌದು.
ಎಷ್ಟು ಮೀಟರ್ವರೆಗೆ ನೋಡ್ತದೆ? ಸುಮಾರು
ಸುಮಾರು ಒಂದು 50 ಮೀಟ್ರ್ವರೆಗೆ ನೋಡ್ಬೋದು ಅನಿಸುತ್ತೆ.
50-100 ಮೀಟರ್ವರೆಗೆ ಅಂದಾಜು ತನ್ನ ಬೇಟೆಯನ್ನು ಗುರುತಿಸ್ತದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ.
ಅದರ ಅಂದಾಜು ತನ್ನ ಬೇಟೆಯನ್ನು ಗುರುತಿಸ್ತದೆ. ಹೌದು ಹೌದು ಹೌದು.
ನೀವು ಎಷ್ಟು ಹಿಡಿದಿದ್ದೀರಿ ಇಲ್ಲಿವರೆಗೂ ಇದನ್ನು, ಕಿಂಗ್ ಕೋಬ್ರವನ್ನ?
ಯಾವುದು ಕಿಂಗ್ ಕೋಬ್ರಾ ಹಿಡಿದನ್ನು ನಾನು 17ನೇದು ನಂದಿದು, 17ನೇದು.
17ನೇದು. ಹಾಂ, ಇದಕ್ಕಿಂತ ದೊಡ್ಡ ಇತ್ತ ಅಥವಾ ಅದಕ್ಕಿಂತ ಚಿಕ್ಕ ಇತ್ತು?
ಈ ಕಡೆ ಕಡಿಮೆ. ನಮ್ಮ ಇದಕ್ಕಿಂತ ದೊಡ್ಡದು ಒಂದು ಸಲ ನಮಗೆ ನೀರಿಗೆ ಬಂದಿತ್ತು, ಅದು ಒಂದು ಸಲ 16-17 ಪುಟ ಇತ್ತು.
ಹಾಂ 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 ಹಾಂ
ಇದಕ್ಕಿಂತ ಡಬಲ್ ಗಾತ್ರದಲ್ಲಿತ್ತು. ಮಳೆಯಲ್ಲಿ ಅದು ಮಳೆಗಾಲಕ್ಕೆ ಹಳ್ಳದಲ್ಲಿ ದೊಡ್ಡ ಬೆಟ್ಟದ ರಭಸಕ್ಕೆ ಅದು ದಾರಿ ತಪ್ಪಿ ನಮ್ಮ ಅವರ್ಸ ನೆರೆಗೆ ಬಂದಿದ್ದು.
ಹಾಂ ನೆರೆಗೆ ಬಂದಿದ್ದು. ಹಾಂ ಹಾಂ ಹಾಂ
ಅದನ್ನು ಅತಿ ದೊಡ್ಡ ಒಂದು ಕಾಳಿಂಗನ್ನು ನಾನು ಹಿಡಿದಿದ್ದೆ ಅವಾಗ.
ಇದು ಹಾವುಗಳನ್ನೇ ತಿಂತದಂತೆ.
ಹೌದು, ಹಾವು ಕೆರೆ ಹಾವನ್ನು ಜಾಸ್ತಿ ಇದು.
ಯಾವ್ಯಾವ?
ಕೆರೆ ಹಾವೇ ಫಾಸ್ಟ್ ಹಿಡಿಯೋಕ್ಕಾಗಲ್ಲ.
ಹಾಂ ಹಾಂ
ಅಂಥ ಕೆರೆ ಹಾವನ್ನು ಬೆನ್ನಟ್ಟಿ ತಿನ್ನುವಂಥ ಪ್ರಾಣಿ ಅಂದರೆ ಇದೊಂದೇ.
ಓಹೋ, ಹಾವುಗಳ ಭಕ್ಷಕ ಅಂತ ಕರೀತಾರೆ, ಒಪಿಯೋಪಗಸನ್ನ ಅಂತ ಕರೀತಾರೆ ಇದನ್ನು.
ಹಾವುಗಳ ಭಕ್ಷಕ ಕೆರೆಗಳ. ಹೌದು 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 ಹೌದು,
ಅದರ ವೈಜ್ಞಾನಿಕ ಹೆಸರು, ಅದರ ಅರ್ಥ ಹಾವುಗಳ ಭಕ್ಷಕ.
ಹಾವುಗಳ ಭಕ್ಷಕ ಹಾವನ್ನು.
ಹಾವುಗಳನ್ನೇ ತಿಂದು ಬದುಕುವಂಥ ಒಂದು ಹಾವನ್ನು ನೀವು ನೋಡ್ತಾ ಇದ್ದೀರಿ.
ಹೌದು ಹೌದು ಹೌದು.
ಇದು ಸಾಮಾನ್ಯವಾಗಿ ಇದು ರ್ಯಾಟ್ ಸ್ನೇಕ್,
ರ್ಯಾಟ್ ಸ್ನೇಕು ಮತ್ತು ಸ್ನೇಕು ಕೋಬ್ರಾ.
ಕೊಬ್ರಾನು ತಿಂತದೆ.
ಹೌದು ಹೌದು ಹೌದು
ಮತ್ತು ಇದರ ಜಾತಿಯ ಸಣ್ಣ ಮರಿಗಳನ್ನು ತಿಂತದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ.
ಹೌದೌದು. ಈ ಹಾವಿನಲ್ಲಿ ಹಾಗಾಗಿ ಹಾವುಗಳು ಅಷ್ಟೊಂದು ಬೆಳವಣಿಗೆ, ಎಷ್ಟೊಂದು ಮರಿ ಹಾಕುತ್ತೆ ಹಾಗೆ ಅದಂತೀರಿ.
ಹಾಂ
ಆದರೆ ಸ್ವಭಕ್ಷ ಪ್ರಾಣಿಗಳು, ಸ್ವಜಾತಿ ಭಕ್ಷಿಕ ಪ್ರಾಣಿಗಳು, ಅದರ ಸಂತೆಯನ್ನು ಅವೇ ಅವೇ ನಿಯಂತ್ರಣ ಮಾಡ್ತದೆ, ಅದೇ ನಿಯಂತ್ರಣ ಮಾಡ್ಕೊಳ್ತದೆ.
ಹಾಂ, ಅದರ ಒಂದು ಸಂತತಿಯನ್ನು ನಿಯಂತ್ರಣ ಮಾಡ್ತದೆ. ಓಹೋ, ತುಂಬ ಡೇಂಜರ್ ಇದು. ನೋಡಿ, ಮಹೇಶ್ ಅಣ್ಣವರ ಮಗ ಗಗನ್ ಅವರು ಮಹೇಶ್ ಅಣ್ಣವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಈ ಹಾವಿನ ರಕ್ಷಣೆ ಮಾಡಲಿಕ್ಕೆ. ಇದರ ಕಣ್ಣು ಭಾಳ ತೀಕ್ಷ್ಣ, ಸುಮಾರು 100 ಮೀಟರ್ವರೆಗೆ ತನ್ನ ಒಂದು ಬೇಟೆಯನ್ನು ಗುರುತಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಮತ್ತೊಂದು ವಿಶೇಷ ಹೇಳಬೇಕಂದ್ರೆ ಇದು ಮೊಟ್ಟೆಗಳನ್ನು ಇಟ್ಟು ಗೂಡು ಕಟ್ಟುವ ಏಕೈಕ ಒಂದು ಹಾವಿನ ಜಾತಿ.
ಹೌದು, ಉರುಗ ಸಂತತಿಯಲ್ಲಿ ಮರಿಗಳನ್ನು ಅಂದರೆ ಅದನ್ನು ಮೊಟ್ಟೆ ಹಾಕಿದವಾಗ ಈ ತರ್ಕಗಳನ್ನು, ಎಲೆಗಳನ್ನು, ಒಣಗಿದ ಒಟ್ಟು ಮಾಡಿ ಅದ್ರ ಮೇಲೆ ಹಾಕಿ ಅದನ್ನು ಕಾಯ್ತಾ ಇರುತ್ತೆ ಈ ಪ್ರಾಣಿ.
ಊರುಗ ಎಲೆಗಳನ್ನು, ಒಣಗಿದ ಎಲೆಗಳನ್ನು, ಹೆಣ್ಣು ಹಾವು ಕಾವು ಕೊಡ್ತಾ ಇರ್ತದೆ, ಸುತ್ತಲೂ ಇರ್ತದೆ.
ಹೌದು ಹೌದು, ಗಂಡಾವು ಮೇಲ್ಗಡೆ ಅದನ್ನು ಕಾವಲು ಕಾಯ್ತಾ ಇರ್ತದೆ.
ಗಂಡು ಹಾವು ಅದನ್ನು ಕಾಯ್ತಾ ಇರ್ತದೆ, ಕಾಯ್ತಾ ಇರ್ತದೆ. ಓಹೋ ಹೋ,
ಆವಾಗ ಹಿಡಿದವಾಗ ಅಗ್ರೆಸಿವ್ ಆಗಿರ್ತವೆ, ಬೈಟ್ ಮಾಡೋದು ಜಾಸ್ತಿ ಆ ಸಮಯ.
ಬೈಟ್ ಮಾಡೋದು ಜಾಸ್ತಿ ಆ ಸಮಯದಲ್ಲಿ.
ಅಂದರೆ ನನಗೆ ಇದ್ರ ಬಗ್ಗೆ ಮಾಹಿತಿ ಕಡಿಮೆ, ಅಂದರೆ ಈ ಕಡೆ ಸಿಗೋದು ಕಡಿಮೆ.
ಈ ಕಡೆಗೆ ಸಿಗದು
ಈ ಕಡೆ ನಮಗೂ ಒಂಥರ ಇದೊಂದು ನಿಧಿ ಸಿಕ್ಕ ಹಾಗೆ.
ನಿಧಿ ಸಿಕ್ಕ ಹಾಗೆ.
ಆದರೆ ನಾವು ಹಾವುಗಳನ್ನು ಬೇಕಾದ್ರೆ ಡೈಲಿ ಒಂದು 2-3 ಹಿಡಿತೀವಿ. ವರ್ಷದಲ್ಲಿ 1000 ಹಾವು ಅಂತ ನಾವು ಡೆಫಿನೆಟಾಗಿ ಹಿಡಿದೇ ಹಿಡಿತೀವಿ.
ಹಾಂ, ನೋಡಿ ಎಷ್ಟು ಚಂದ ಇದೆ. ನಾಲ್ಗೆನ ಹೊರಗೆ ಚಾಚ್ತಾ ಇದೆ. ಸುಮಾರು 12 ಫೂಟ್ ಉದ್ದ ಇರುವಂಥ ಈ ಕಿಂಗ್ ಕೋಬ್ರಾವನ್ನು ನೀವು ನೋಡ್ತಾ ಇದ್ದೀರಿ. ಆ ಕಡೆ ಈ ಕಡೆ ನೋಡ್ತಾ ಇದೆ. ಸಾಮಾನ್ಯವಾಗಿ ಇದು ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿ ಹಾಗೂ ಹೆಚ್ಚಾಗಿ ನೀರಿರುವ ಜಾಗದಲ್ಲಿ ವಾಸಿಸ್ತದೆ. ಇದು ಒಂದ್ಸಲ ಆಹಾರವನ್ನು ತಿಂದರೆ ಎಷ್ಟು ತಿಂಗಳ ಕಾಲ ಇದಕ್ಕೆ ಆಹಾರ ಬೇಕಾಗಿರೋದಿಲ್ಲ?
ಸಾಮಾನ್ಯವಾಗಿ 2 ತಿಂಗಳ ಕಾಲ ಆಹಾರ ಬೇಡ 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 ಬೇಡ.
ಆಹಾರನೇ ಬೇಡ ಇದಕ್ಕೆ. ಹಾಂ ಹಾಂ ಹಾಂ
ನಮ್ಮ ಜನರಲ್ ತಪ್ಪು ಕಲ್ಪನೆ ಅಂದರೆ ದಿವಸ ಹಿಡಿತದೆ ದಿವಸ ತಿಂತದೆ, ಆ ಥರ ತಪ್ಪು ಕಲ್ಪನೆಗಳಿದ್ದಾವೆ.
ಹಾಂ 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 ಹಾಂ
ಒಂದು ಹಾವುಗಳಾಗಲಿ, ಇದೇ ಹೆಬ್ಬಾವುಗಳಾದರೆ 6 ತಿಂಗಳಗಟ್ಟಲೆ ಆಹಾರನೇ ಬೇಡ. ಒಂದು ಸಲ ತಿಂದರೆ
ಆಹಾರನೇ ಬೇಡ. ಇದು ಹೆಬ್ಬಾವನ್ನು ಹಿಡಿತದಂತೆ, ಮತ್ತೆ ಹೆಬ್ಬಾವನ್ನು ನುಂಗ್ತಾ ಅಂದ್ಕೊಂಡು ನಾನು ಕೇಳ್ಪಟ್ಟಿದ್ದೇನೆ.
ಇಲ್ಲ, ಹೆಬ್ಬಾವು ಗೊತ್ತಿಲ್ಲ, ಹೆಬ್ಬಾವು ಹಿಡಿದಿದ್ದಾರೆ ಎಲ್ಲೋ
ತನ್ನದೇ ಗಾತ್ರದ ಹೆಬ್ಬಾವುಗಳನ್ನ ಸಹ ಭಕ್ಷಣೆ ಮಾಡ್ತದಂತೆ ಅದು.
ಭಕ್ಷಣೆ ಮಾಡ್ತದೆ. ಯಾವುದೋ ಸಿಗದೇ ಇದ್ದಾವಾಗ ಏನು ಮಾಡ್ತಾವೆ ನೋಡಿ, ಅದು ಮಾಡೇ ಮಾಡ್ತಾವೆ.
ಹಾಂ ಹಾಂ.
ಆಹಾರದ ಕೊರತೆ ಆದವಾಗ
ಇದನ್ನು ಕೊಂದರೆ ಏನಾದ್ರು ಶಿಕ್ಷೆ ಉಂಟಾ?
ಇದನ್ನು ಕೊಂದು ಈ ವನ್ಯ ಏನು ಉರಗ ಸಂತತಿಯನ್ನು ನಾವೇನಾದ್ರು ಕೊಂದರೆ 7 ವರ್ಷ ನಾನ್ ಬೇಲೇಬಲ್ ವಾರಂಟ್ ಆಗಿ ಅದಕ್ಕೆ ಬೇಲೂ ಇಲ್ಲ, 7 ವರ್ಷ ಅವನು ಕಠಿಣ ಶಿಕ್ಷೆ, ಕಾರಾಗೃಹ ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ.
ಹಾಂ ಹಾಂ, ಅನುಭವಿಸ್ಬೇಕಾಗ್ತದೆ.
ಇವೆಲ್ಲ ರಕ್ಷಿತ ಪ್ರಾಣಿಗಳು, ಉರಗ ಸಂತತಿ.
ಇದು ನೀವು ತಯಾರು ಮಾಡುವ ಒಂದು ಉಪಕರಣ ಇದೆಯಲ್ಲ, ಇದು ಎಲ್ಲ ನಾಗರಹಾವಿಗೂ ಅಥವಾ ಇದಕ್ಕೆ ಸಪ್ರೇಟಾಗಿ ಪ್ರತ್ಯೇಕವಾಗಿ ತಯಾರು ಮಾಡಿರ?
ಹಾಂ, ಇದನ್ನು ನಾನು ಅತಿಯಾದ ದೊಡ್ಡ ಹೆಬ್ಬಾವು ಮತ್ತು ಇದಕ್ಕೆ ನಾನು ಇದನ್ನು ಇಲ್ಲಿ ಯಾರೂ ಮಾಡಿಲ್ಲ, ನನ್ನ ತಲೆಯಿಂದಲೇ ನಾನು ಮಾಡಿದ್ದೀನಿ.
ಹಾಂ
ಯಾಕಂದರೆ ಅವುಗಳಿಗೂ ಏನು ಅಪಾಯ ಆಗೋದಿಲ್ಲ ಇದರಿಂದ ಹಿಡಿಯೋದ್ರಿಂದ.
ಹಾಂ
ಈ ಬೆತ್ತದ ಉಪಕರಣ ನಾವು ಮಾಡ್ಕೊಂಡಿರೋದು, ಬೆತ್ತದಿಂದ ಮಾಡಿದ ಉಪಕರಣ.
ಹಾಂ ಹಾಂ ಹಾಂ. ಓ, ಬೆತ್ತದಿಂದ ಮಾಡಿದಂತ ನೋಡಿ,
ಇದನ್ನು ಆರಾಮಾಗಿ ಈಸಿಯಾಗಿ ಹಿಂಗೆ ಹಾಕಿ ಎಲ್ಲಿ ಬೇಕಾದ್ರೂ ಕಂಟ್ರೋಲ್ ತೊಗೊಳ್ಬೋದು. ಈ ಥರ ಇಟ್ಟು ಇದನ್ನು ಹಿಂಗೆ ಎತ್ತಬೋದು.
ಇದು ನೋಡಿ ಹೆಂಗೆ ಕಾಣ್ತಾ ಇದೆ.
ನಾವು ಕೈಯಿಂದ ಮುಟ್ಟೋ ಪ್ರಮೇಯನೇ ಬರೋದಿಲ್ಲ.
ಹಾಂ ಹಾಂ,
ಆದಷ್ಟು ನಮ್ಮ ಏನೇ ನಾವು ಹಿಡೀಲಿ ಆದರೂ ಸೇಫ್ಟಿಯಿಂದ ಫಸ್ಟ್ ನಾವು ನೋಡಬೇಕು.
ಸೇಫ್ಟಿ ಭಾಳ ಮುಖ್ಯ.
ನೋಡಿ, ಇಷ್ಟು ಈ ಥರ ಎತ್ತಕ್ಕಾಗತ್ತೆ.
ಹೇಗೆ ಕಾಣ್ತಾ ಇದೆ.
ಮತ್ತು ನಾವು ಅದನ್ನು ಗುರಿಯಲ್ಲಿ ಎಲ್ಲಿ ಅಲ್ಲಿ ಆರಾಮಾಗಿ ಹೋಗುವಾಗ ಇಡ್ಬೋದು ಇದನ್ನು, ಯಾವುದೇ ಅಪಾಯ ಇಲ್ಲದೆ.
ಅಪಾಯ ಇಲ್ಲ.
ಹಾಂ, ಅದನ್ನು ಮುಂದೆ ಹೋಗುತ್ತಂದರೆ ಸ್ವಲ್ಪ ತಗೊಂಡು ಮತ್ತೆ ಹಿಂದೆ ಬಿಟ್ಟು ಆ ಇದ್ರೊಳಗಡೆ ಪೈಪಿನ ಒಳಗಡೆ ಹೋಗುವಂಥ ಪ್ರಯತ್ನ ಮಾಡಿಸ್ತೀವಿ.
ಓ, ಒಂದು ಪೈಪ್ ಇಟ್ಟಿದ್ದಾರೆ ಇಲ್ಲಿ.
ಹಾಂ, ಪೈಪ್ ಇಟ್ಟಿದ್ದೀನಿ. ಪೈಪ್ ಅಂದರೆ ಆ ಪೈಪಿನ ಒಳಗೆ ಹೋಗಬೇಕು ಹೀಗೆ.
ಈ ಓ ಹೋ ಹೋ ಹೋ.
ಈಗ ಈಸಿಯಾಗಿ ಅದು ಇದನ್ನು ಮುರಿದ್ರೆ
ನೋಡಿ, ಈಗ ರಕ್ಷಣಾ ಕಾರ್ಯಾಚರಣೆ ಕೊನೆ ಹಂತದಲ್ಲಿದೆ. ಪೈಪ್ನೊಳಗೆ ಹೋಗ್ತಾ ಇದೆ ಅದು. ಪೈಪನ್ನು ಇಟ್ಟಿದ್ದಾರೆ, ಪೈಪ್ನೊಳಗೆ ಹೋಗಿ ಚೀಲದೊಳಗೆ ಹೋಗ್ತಾ ಇದೆ. ನೋಡಿ, ಒಳಗಡೆ ಹೋಗುತ್ತೆ ಈಗ. ಜಗತ್ತಿನ ಅತ್ಯಂತ ದೊಡ್ಡದಾದ ವಿಷಕಾರಿ ಹಾವಿನ ರಕ್ಷಣಾ ಕಾರ್ಯಾಚರಣೆಯನ್ನು ನೀವು ನೋಡಿದ್ರಿ ಈಗ. ಇದಕ್ಕೆ ನಾವು ಭಾಳ ಮುಖ್ಯವಾಗಿ thanks ಹೇಳಬೇಕಾಗಿದ್ದು ಮಹೇಶ್ ಅಣ್ಣ ಹಾಗೂ ಅವರ ಮಗನಿಗೆ. ನೋಡ್ರಿ, ಈಗ ಇದನ್ನು ತಗೊಂಡೋಗಿ ಏನು ಮಾಡ್ತೀರಿ, ಎಲ್ಲಿ ಬಿಡ್ತೀರಿ?
ಇದನ್ನು ಇದೇ ಇದ್ರ ಜೊತೆಗೆ ಬಿಡ್ತೀವಿ.
ಇದ್ರ ಜೊತೆ?
ಎಲ್ಲಿ ಈಗ ಇದೇ ಘಟ್ಟದಲ್ಲಿ ಎಲ್ಲಿದೆಯೋ ಆ ಹತ್ತಿರ ಎಲ್ಲಾದರೂ ಈ ಅಭಯಾರಣ್ಯದಲ್ಲಿ ಇದನ್ನು ಬಿಡ್ತೀವಿ.
ಹಾಂ ಹಾಂ, ಇದನ್ನು ಬಿಡ್ತೀರಿ.
ಹೌದು,
ಇತರ ನಾಗರ ಹಾವುಗಳು ಹಿಡಿದಂತೆ ಈ ಹಾವನ್ನು ಹಿಡಿಯೋದು ಕಷ್ಟ.
ಕಷ್ಟ ಕಷ್ಟ ಅಂದರೆ ಈಸಿ, ಆದರೆ ಇದನ್ನು ನೋಡುವಾಗ ಸೈಜ್ ನೋಡುವಾಗಲೇ ನಾವು ಗಾಬರಿ ಆಗಬಾರ್ದು.
ಹಾಂ ಹಾಂ ಹಾಂ, ಹೆದರಿಕೆ ಆಗ್ತದೆ.
ಈಗ ಕಾರ್ ಬಿಟ್ಟವನಿಗೆ ಲಾರಿ ತೊಗೊಂಬಿಡಿ ಅಂದರೆ ಸ್ವಲ್ಪ ಭಯ ಆಗುತ್ತೆ, ಇಷ್ಟು ದೊಡ್ಡದು ಹೇಗಪ್ಪ ಬಿಡೋಣ ಅಂತ. ಈಸಿನೇ ಇರ್ತದೆ, ಆದರೆ ಇದು
ಹಾಂ ಹಾಂ, ಸ್ಪ್ಲೆಂಡರ್ ಹೊಡೆದವನಿಗೆ ಬುಲೆಟ್ ಹೊಡೆದಂಗಿದೆ.
ಬುಲೆಟ್ ಹೊಡೆದಂಗೆ ಆಗ್ತದೆ ಅಷ್ಟೇ. ಬುಲೆಟ್ ಈಸಿ ಇರ್ತದೆ, ನೋಡುವಾಗ ಸೈಜ್ ದೊಡ್ಡದು.
ಬುಲೆಟ್ ಈಸಿ ಇರ್ತದೆ, ಆದ್ರೆ ಕಚ್ಚಿದ್ರೆ ಭಾರಿ ಡೇಂಜರು.
ಅದೇ ಅದೇ ಕಚ್ಚಿದ್ರೆ ಡೇಂಜರು
ನಾವು ಅಷ್ಟು ಹೇಳ್ತೇವೆ, ಅದು ಕಚ್ಚಿದ್ರೆ 10 ನಿಮಿಷದಲ್ಲಿ ಮನುಷ್ಯ ಸಾಯ್ಬೋದು.
ಸಾಯ್ಬೋದು. ಇದಕ್ಕೆ ಆ್ಯಂಟಿವೆನಮ್ ಕಚ್ಚಿದ್ರೆ ಪ್ರತಿರೋಧ ಕೊಡುವಂಥ ವಿಷ ಇದು ಇಲ್ಲಿ ಎಲ್ಲಿ ಇಲ್ಲ ಸಲಕ.
ಇಲ್ಲೂ ಇಲ್ಲ. ಈಗ ನಾಗರ ಹಾವು, ಹಾಂ ಅದೇ ನಾಗರ ಹಾವು ಕಚ್ಚಿದಾಗ ಕೊಡುವಂಥ ಔಷಧ ಬೇರೆ, ಇದು ಕಚ್ಚಿದಾಗ ಕೊಡುವಂಥ ಔಷಧವೇ ಬೇರೆ.
ನಾವು ಅಷ್ಟು ಬೇಗ ತಲುಪೋದಕ್ಕೂ ಆಗೋದಿಲ್ಲ, ಔಷಧ ಬೇರೆ.
ಹಾಂ
ಹಾಗಾಗಿ ಇದನ್ನು ನಾವು ಕಚ್ಚಂದರೆ ನಮ್ಮ ಒಂದು ಕೈ ಕಚ್ಚಂದರೆ ಕೈ ಭಾಗ ಕಟ್ ಮಾಡಿಕೊಂಡ್ರೆ ಬದುಕ್ಬೋದು, ಬಿಟ್ಟರೆ ನಾವು ಹೋಗೋದು ನಾವು ದೂರ ಇರ್ತೀವಿ, ಹಾಸ್ಪಿಟ್ಲೇ ಹತ್ತಿರ ಇರೋದಿಲ್ಲ.
ಹಾಂ ಹಾಂ, ಹೌದು
ನಾವು ಈಗ ನೋಡಿ, ಇದು ಏನಿಲ್ಲ ಅಂದರೂ 3/4 ಗಂಟೆ ಬೇಕು ನಾವು ಆಸ್ಪತ್ರೆ ಹೋಗೋದಕ್ಕೆ.
ಹೌದು,
ಆ ಹೋಗೋದ್ರೊಳಗೆ ಮನುಷ್ಯ ತೀರೋಗ್ತಾನೆ.
ತೀರೋಗ್ತಾನೆ. ಹೌದು,
ಹಾಗಾಗಿ ಇದಕ್ಕೆ ಯಾವ ಒಂದು ಔಷಧಿ ನಾವು ತಗೊಳ್ಳೋ ಚಾನ್ಸೇ ಇರೋದಿಲ್ಲ.
ಸಾಮಾನ್ಯವಾಗಿ ಇದು ಕಚ್ಚೋದಿಲ್ಲ, ಇದು ನಾಚಿಕೆ ಸ್ವಭಾವದಂಥ ಒಂದು ಪ್ರಾಣಿ.
ನಾಟಕ ಸ್ವಭಾವದ್ದು ಮನುಷ್ಯನಿಗೆ. ಹೌದು ಹೌದು, ಅದು ಅಷ್ಟು ಅಗ್ರೆಸಿವ್, ಅದಕ್ಕೆ ನಾವು ಅಷ್ಟು ತೊಂದರೆ ಕೊಟ್ಟು ನಾವು ಮಾತ್ರ ಅದು ಕಚ್ಚುತ್ತೆ ಬಿಟ್ಟರೆ. ಹಾಗಾಗಿ ಮತ್ತೆ ನಿರ್ಲಕ್ಷ್ಯ ನಾವಂತೂ ಇದನ್ನು ಕಚ್ಚೋದಿಲ್ಲ ಅಂತ ನಿರ್ಲಕ್ಷ್ಯ ಅಂತೂ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ.
ಹೌದು ಹೌದು,
ಇದನ್ನು ಪ್ರತಿಯೊಂದು ಸಲ ಹಿಡಿಯುವಾಗ ಹೊಸ ಹಾವನ್ನು ಹಿಡಿತಾ ಇದೀವಂತ ಒಂದು ಕಲ್ಪನೆಯಿಂದನೇ ಹಿಡಿಬೇಕು ಬಿಟ್ಟರೆ ಅದ್ರ ಜೊತೆಗೆ ನಾವು ಒಂದು ಮೋಜು ಮಸ್ತಿ ಸಲ್ಲದು.
ಹಾಂ ಹಾಂ, ಮೋಜು ಮಸ್ತಿ ಮಾಡಬಾರ್ದು.
ಈ ಬೆಲ್ಟಲ್ಲಿ ಇದು ಕಡಿಮೆ. ಇದೇನಿದ್ರು ಯಲ್ಲಾಪುರ, ಈ ಉತ್ತರ ಕನ್ನಡ ಜಿಲ್ಲೆಗೆ ಯಲ್ಲಾಪುರ ಸೈಡ್ ಇದೆ, ಆಮೇಲೆ ಕದ್ರಾ ಮಲ್ಲಾಪುರ ಆ ಸೈಡ್ ಇದೆ.
ಎಲ್ಲಿ ಹೆಚ್ಚು ಬರ್ತದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ? ಎಲ್ಲಿ ಹೆಚ್ಚು ಕಂಡು ಬರ್ತದೆ? ಹಾಂ ಹಾಂ,
ಆಮೇಲೆ ಇಲ್ಲಿ ಈ ಜಾಸ್ತಿಯಾಗಿ ಕಂಡು ಬರೋದು ನಮ್ಮದು ಇಲ್ಲಿ ಹೊನ್ನಾವರ ಸೈಡಿಗೆ.
ಹೊನ್ನಾವರದಲ್ಲಿ. ಹಾಂ ಹಾಂ
ಹೊನ್ನಾವರದಲ್ಲಿ ನನ್ನ ಸ್ನೇಹಿತರು ಇದ್ದಾರೆ, ಅವರು ನಾಗರಾಜ್ ಶೇಟ್ ಅಂತ.
ಹಾಂ ಹಾಂ
ಅವರಿಗೆ ಈ ಕೊಲಗಳೇ ಜಾಸ್ತಿ ಬರ್ತವೆ.
ಹಾಂ, ಇದು ಕಿಂಗ್ ಕೋಬ್ರಾ ಹಾವುಗಳು ಕಡಿಮೆ.
ಕಿಂಗ್ ಕೋಬ್ರಾಗಳು ಅಲ್ಲ, ಆ ಕಡೆ ಹಾವುಗಳು ಕಡಿಮೆ. ಹಾವು ದಿವಸ ನಾವು ಮೂರ್ನಾಲ್ಕು ಹಿಡಿದು ಏನಪ್ಪ ನೀವು ಸುಳ್ಳು ಹೇಳ್ತೀಯ ಅಂತಾರೆ ಅವರು. ಅಂದರೆ ನಮ್ಗೆ ಅವ್ರು ಸುಳ್ಳು ಕಾಣ್ತದೆ, ಅವ್ರಿಗೆ ನಮ್ಗೆ ಸುಳ್ಳು ಕಾಣ್ತದೆ. ಹಾಗಾಗಿ
ಹಾಂ, ಅದು ಹಿಡಿದವ್ರಿಗೆ ಗೊತ್ತಿರ್ತದೆ ನೋಡಿ.
ಹೌದು
ಚೀಲದಲ್ಲಿ ತುಂಬಿದ್ದಾರೆ, ಅದು ಗೋಣಿ ಚೀಲದಲ್ಲಿ ತುಂಬಿದ್ದಾರೆ ಅವರು ಒಂದು, ಯಾಕಂದರೆ ಹೀಟ್ ಆಗಬಾರ್ದು, ಅದಕ್ಕೆ ತುಂಬ ಕಾಳಜಿಯನ್ನು ತೆಗೆದುಕೊಳ್ತಾರೆ.
ಹೌದು. ಈಗ ಈ ದಿವಸದಲ್ಲಿ ಯಾಕಂದರೆ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಹೌದು, ಯಾಕಂದರೆ ಅದಕ್ಕೆ ಯಾವುದೇ ಲೆಕ್ಕದಲ್ಲಿ ಗಾಳಿ ಆಡ್ತಾ ಇರಬೇಕು, ಅದಕ್ಕೂ ಆಯಾಸ ಆಗಬಾರ್ದು.
ಹಾಂ ಹೌದು.
ಹಾಗಾಗಿ ಈ ಥರ ಗಾಳಿ ಆಡುವಂಥ ಚೀಲದಲ್ಲಿ ನಾವು ಹಾಕಿರ್ತೀವಿ. ಅದೇ ಮಳೆಗಾಲ ಆದರೆ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದ್ರೂ ನಡೀತದೆ.
ಹಾಂ, ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದ್ರೆ ಚಳಿ ಇರ್ತದೆ ಅವಾಗ.
ಚಳಿ ಇರ್ತದೆ, ಆವಾಗ ಚಳಿ ಮಳೆ ಇರುವಾಗ ನಮ್ಗೆ ಆ ಥರ ಚೀಲ ಪರವಾಗಿಲ್ಲ. ಈಗ ಮಾತ್ರ ನಾವು ಈ ಥರದ ಬಟ್ಟೆ ಚೀಲ ಅಥವಾ ಯಾವ ಚೀಲ, ಈಗ 2-3 ಚೀಲ ತಂದಿರ್ತೀವಿ, ಯಾವುದ್ರೊಳಗೆ ಅದು ಸಲೀಸಾಗಿ ಹೋಗುತ್ತೋ ಆ ಚೀಲಕ್ಕೆ ನಾವು ಬಟ್ಟೆ ಚೀಲಗಳನ್ನು ನಾವು ಯೂಸ್ ಮಾಡ್ತೀವಿ.
ಹಾಂ, ಯೂಸ್ ಮಾಡ್ತೀರಿ. ಈಗ ಎಷ್ಟೊತ್ತಿಗೆ ಬಿಡ್ತೀರಿ ಇದನ್ನು? ಇದು ಬಿಡುವ ಸಮಯ ಎಷ್ಟು?
ಈಗ ಬಿಡೋ ಸಮಯ ಅಂದರೆ ಮಧ್ಯಾಹ್ನ ಮೇಲೆ ಈಗ ತಂದು ಆದಮೇಲೆ ಈಗ ಫಾರೆಸ್ಟ್ ಇಲಾಖೆಯವರ ಅವ್ರ ಸಹಕಾರದೊಂದಿಗೆ ಇಲ್ಲೇ ಎಲ್ಲರೂ ಹತ್ತಿರ, ಅಂದರೆ ಇಲ್ಲಿ ಜನರಿಗೆ ಒಂದು ಅವೇರ್ನೆಸ್ ಅಂದರೆ ಅವ್ರಿಗೇನು ಅಣಸಿಘಾಟ ಅಲ್ಲೇ ಬಿಡ್ತೀವಂತ ಅದನ್ನು ಸ್ವಲ್ಪ ನೋಡಿ ಬಿಡಬೇಕಾಗತ್ತೆ.
ಹಾಂ ಹಾಂ.
ಯಾಕಂದ್ರೆ ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಬಾರ್ದು.
ಇದು ಕಾಡಿಂದ ನಾಡಿಗೆ ಯಾಕೆ ಬರ್ತಾ ಇದೆ?
ಕಾಡಿನಿಂದ ನಾಡಿಗೆ, ಕಾಡಿಗೆ ನಾಡಾಗಿ ಪರಿವರ್ತನೆ ಆಗ್ತಾ ಇದೆ.
ಹೌದು, ನೀವು ಕರೆಕ್ಟಾಗಿ ಮಾತಾಡಿದ್ರಿ, ಸರಿಯಾದ ಮಾತು ಇದು.
ಯಾಕಂದರೆ
ಕಾಡು ನಮ್ಮ ಉತ್ತರ ಕನ್ನಡ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅರಣ್ಯವನ್ನು ಹೊಂದಿರುವ ಒಂದು ಜಿಲ್ಲೆ.
ಹೊಂದಿರುವಂಥ ಹೌದು,
ಆದರೆ ಈಗ ಅರಣ್ಯದ ಪ್ರಮಾಣ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಂತರ ಕಡಿಮೆ ಆಗ್ತಾ ಇದೆ.
ನಾಡಿನ ಮತ್ತು ಕಾಡಿನ ನಡುವಿನ ಅಂತರ ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ
ಆಮೇಲೆ ಈ ಮೂಲ ಹೇಳೋದು, ಈಗ ನಾವು IRB road ಏನಂತ ಈಗ ಅಭಿವೃದ್ಧಿ ಹೊಂದಬೇಕು, ಅಭಿವೃದ್ಧಿ ಹೊಂದಲೇಬೇಕು. ಅದ್ರ ಜೊತೆಗೆ ನಾನು ಹೇಳ್ತಾ ಇರೋದು, ಸಾಧಾರಣ ಈಗ ನೋಡಿ ಕಾರವಾರದಲ್ಲಿ ಈ ಕಡೆ ನೋಡ್ತೀವಿ, ಸಾಧಾರಣ 20 ಕೆರೆಗಳನ್ನು ಹಳೆ ಕಾಲದಲ್ಲಿ ಇದ್ದಿದ್ದು ಮುಚ್ಚಿ IRB road ಮಾಡಿದ್ದೀರಿ.
ಹಾಂ
ನಾನು ಹೇಳ್ತಾ ಇರೋದು, ನೀವು ದಯವಿಟ್ಟು ನೋಡಿ, ಗಮನ ಮಾಡಿ. ಆವಾಗ ಎಷ್ಟು 8 ಫುಟ ರೋಡ್ ಇದ್ದಿದ್ದಾಗ 20 ಕೆರೆ ಇತ್ತು, ಇವತ್ತಿಗೆ 30 ಫುಟ ರೋಡ್ ಆಗಿದೆ. ಸಾಧಾರಣ ಎಷ್ಟು ಕೆರೆ, 200 ಕೆರೆಗಳಾಗಬೇಕು ಜನಸಂಖ್ಯೆ ಪ್ರಮಾಣದಲ್ಲೇ ಇತ್ತು. ಆದರೆ ಆ 20 ಕೆರೆಗಳನ್ನೇ ಮುಚ್ಚಿದ್ದೀರ.
ಹೌದು,
ಹಾಗಾಗಿ ಇವುಗಳು ನೀರಿಗಾಗಿ ಎಲ್ಲೇ ಹಾಹಾಕಾರ, ನೀರಿಗೆ ಹಾಗೆ ಹಾಹಾಕಾರ ಮನುಷ್ಯರು ನಡೀತಾ ಇದೆ. ಹಾಗಾಗಿ ಪ್ರಾಣಿಗಳು ಇಲ್ಲೇ ಈ ಕೆಲವು ನೀರನ್ನು ಹುಡ್ಕೊಂಡು ಬರ್ತಾ ಇದೆ.
ನೀರನ್ನು ಹುಡಿಕೊಂಡು ಆಹಾರವನ್ನು ಹುಡ್ಕೊಂಡು ಬರ್ತಾ ಇದ್ದಾವೆ.
ಅಭಿವೃದ್ಧಿ ಮಾಡಿದವಾಗ ನೀವೆಲ್ಲರೂ ಆಗ ಅರಣ್ಯ ವನ್ಯಜೀವಿಗಳಿಗೂ ಆ ಪ್ರಾಮುಖ್ಯತೆ ಕೊಡಿ. ಮನುಷ್ಯರಿಗೆ ಅಷ್ಟೇ ಅಲ್ಲ, ವನ್ಯಜೀವಿಗಳಿಗೂ ಅಷ್ಟೇ ಹಕ್ಕಿದೆ.
ಹೌದು ಹೌದು.
ಅವುಗಳಿಗೆ ರೋಡಲ್ಲಿ ರೋಡ್ ಕಿಲ್ ಆಗ್ತಾ ಇದ್ದಾವೆ, ರೋಡ್ ಕಿಲ್ಲಿಗೆ ಜಾಸ್ತಿ ಪ್ರಾಣಿಗಳು ಸಾಯ್ತಾ ಇದ್ದಾವೆ. ಹಾಗಾಗಿ ಕೆರೆಗಳ ನಿರ್ಮಾಣಗಳನ್ನು ಜಾಸ್ತಿ ಮಾಡಿ.
ಇದನ್ನು ಬಾಯ್
ಗಿಡ ನೆಡ್ತೀರ ನೀವು ಲೆಕ್ಕಕ್ಕೆ, ಇಷ್ಟು ಕೋಟಿ ಗಿಡ ನೆಟ್ಟೆ, ಅಷ್ಟು ಕೋಟಿ ಗಿಡ ನೆಟ್ಟೆ ಅಂತೇಳಿ. ಎಷ್ಟು ಕೋಟಿಗೆ ಗಿಡಗಳ ಬದುಕಿದ್ದಾವೆ ನೀವು ನೆಟ್ಟಿದ್ರಲ್ಲಿ. ವರ್ಷ ವರ್ಷ ಅಷ್ಟು ಕೋಟಿ ಗಿಡ ನೆಡ್ತೀರಾ, ಆ ಗಿಡಗಳಿಗೆ ಎಷ್ಟು ಪ್ರಮಾಣ ಉಳಿದಿದೆ, ಎಷ್ಟು ಪ್ರಮಾಣ ನೀರಿನ ಅಭಾವದಿಂದ ಸತ್ತಿದೆ ಅನ್ನೋದನ್ನ ನೀವು ಗಮನ ಮಾಡಬೇಕು.
ಹಾಂ ಹಾಂ
ಆವಾಗ ನೀವು 10 ಗಿಡ ನೆಟ್ಟು 2 ಗಿಡ ಬದುಕಿದೆ ಅಂದರೆ ಪ್ರಯೋಜನ ಇಲ್ಲ. 10 ಗಿಡ ನೆಟ್ಟು 8 ಗಿಡ ಬದುಕಿದಾವಾಗ ಮಾತ್ರ ಅದರ ಸಾರ್ಥಕತೆ, ನೀವು ಅದು ಖರ್ಚು ಮಾಡೋದಕ್ಕೂ ಒಂದು ಪುಣ್ಯ ಅನ್ನಿಸ್ತದೆ.
ನೋಡಿ, ನಾವು ಮಹೇಶ್ ಅಣ್ಣವರು ಮಕ್ಕಳಕ್ಕಿಂತ ಹೆಚ್ಚು ಈ ಕಾಡು ಪ್ರಾಣಿಗಳನ್ನು, ವಿಶೇಷವಾಗಿ ಈ ಸರೀಸೃಪಗಳನ್ನು ಒಂದು ಕಾಳಜಿಯಿಂದ ನೋಡಿಕೊಂಡು ಅದೆಲ್ಲರೂ ಬಂದರು ಅದನ್ನು ರಕ್ಷಣೆ ಮಾಡಿ ಕಾಡಿಗೆ ಬಿಡುವಂಥ ಒಂದು ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಂಕೋಲಾ, ಕಾರವಾರ ಮತ್ತು ಕುಮಟಾ ಕ್ಷೇತ್ರದ ಈ ಕಡೆ ಬರುವಂಥ ಜಾಗದಲ್ಲಿ ಎಲ್ಲಿಯಾದರೂ ಹಾವು ಬಂದರೆ ಹಗಲು ರಾತ್ರಿ ಅನ್ನದೇ ಇವರು ತಮ್ಮ ಟೂ ವೀಲರ್ ಮೂಲಕ, ಬೈಕ್ನ ಮೂಲಕ ಹೋಗಿ ಅದನ್ನು ರಕ್ಷಣೆ ಮಾಡಿ, ಅದನ್ನು ಸಂರಕ್ಷಣೆ ಮಾಡಿ ನಂತರ ಕಾಡಿಗೆ ಸುರಕ್ಷಿತವಾಗಿ ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಅದು ಎಲ್ಲೆಲ್ಲೋ ಕಾಡಿಗೆ ಬಿಡೋದಿಲ್ಲ, ಅದರ ನೇಟಿವ್ ಏನಿದೆಯಲ್ಲ ಅದೇ ಜಾಗದಲ್ಲಿ ಬಿಡ್ತಾರೆ. ಇವರಿಗೆ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಇಂಥ ಕೆಲಸ ಮಾಡೋರು ತುಂಬ ಕಡಿಮೆ. ಅವ್ರ ಜೊತೆಗೆ ಅವ್ರ ಮಗ ಇದ್ದಾರೆ, ಗಗನ್ ಅಂದ್ಕೊಂಡು ಬಾಪ. ಪ್ರಪಂಚದಲ್ಲೇ ಅತ್ಯಂತ ವಿರಳದಲ್ಲಿ ವಿರಳವಾಗಿರುವ ಒಂದು ಜೀವಿಯನ್ನು ರಕ್ಷಿಸುವ ಕಾರ್ಯದಲ್ಲಿ ಇವರು ತೊಡಗಿದ್ದಾರೆ. ಇವರ ಒಂದು ಸೇವೆಯನ್ನು ನಾವು ಎಷ್ಟು ಶ್ಲಾಘನೆ ಮಾಡಿದ್ರೂ ಕಡಿಮೆನೇ. ಸರ್, thank you sir, ಧನ್ಯವಾದಗಳು. ಕರ್ನಾಟಕದ ಎಲ್ಲ ಪರಿಸರ ಪ್ರೇಮಿಗಳ ವತಿಯಿಂದ ತಮಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಇವತ್ತು ಬೆಳಿಗ್ಗೆ ನಮ್ಮದಿಲ್ಲಿ ಶಿರ್ವಾಡದಲ್ಲಿ ಇಂಡಸ್ಟ್ರಿ ಇದೆ, ಡಾಲ್ಫಿನ್ ಬ್ರಿಕ್ಸ್ ಅಂತ. ಸೊ ಇಲ್ಲಿ ನಾವು ಬೆಳಿಗ್ಗೆ ಬಂದಾಗ ನಮ್ಮ ಇವ್ರು ಲೇಬರ್ಗಳು ಫೋನ್ ಮಾಡಿದ್ರು, ಏನಂತ ಹೇಳಿದ್ರೆ ಒಂದು ದೊಡ್ಡ ಹಾವು ಬಂದಿದೆ ಅಂತೇಳಿ. ಸೊ ಇಲ್ಲೇ ಹಾವೆಲ್ಲ ಬರೋದು ಕಾಮನ್ ಆಗಿದೆ, ಕೆರೆ ಹಾವು ಬರ್ತದೆ, ಬೇರೆ ಬೇರೆ ಥರದ ಹಾವು ಬರ್ತದೆ. ಆಮೇಲೆ ಅವ್ರು ನಮ್ಗೆ ಫೋಟೋ ಕಳಿಸಿದಾಗ ಗೊತ್ತಾಯಿತು ಇದು ದೊಡ್ಡ ನಾಗ, ಇದು ಕಿಂಗ್ ಕೋಬ್ರಾ ಅಂತೇಳಿ ಗೊತ್ತಾಯಿತು. ಸೊ ಆವಾಗ ನಮಗೂ ಸ್ವಲ್ಪ ಹೆದರಿಕೆ ಆಯಿತು. ಅಂದರೆ ಈ ಕಡೆ ಬರ್ತಾ ಇರ್ತವೆ, ಆದರೂ ಕಿಂಗ್ ಕೋಬ್ರಾ ಅಂದರೆ ಕೆಲವೊಬ್ಬರಿಗೆ ಹೆದರಿಕೆ ಆಗೋದು ಸಾಮಾನ್ಯ, ಯಾಕಂದರೆ ಅದು ತುಂಬ ಡೇಂಜರ್ ಆಗಿರೋದ್ರಿಂದ. ಸೊ ಆವಾಗ ನಮ್ಗೆ ಸ್ವಲ್ಪ ಹೆದರಿಕೆ ಆಯಿತು. ಆಮೇಲೆ ನಮ್ಗೆ ಏನು ಮಾಡಬೇಕಂತ ಎಕ್ದಮ್ ಗೊತ್ತಾಗಿಲ್ಲ. ಸೊ ಆವಾಗ ನಮ್ಮ ಚಿಕ್ಕಪ್ಪ ಆದ ಮಹೇಶ್ ನಾಯ್ಕ ಅವರು ಇಮಿಡಿಯೇಟ್ ಅವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗಿದೆ ಅಂಥೇಳಿ. ಕೆಲವೊಂದು ಸಲ ಹಾವುಗಳು ಕೆರೆ ಹಾವೆಲ್ಲ ಬಂದರೆ ಹೋಗ್ಬಿಡ್ತವೆ. ಸೊ ಅವ್ರು ಹೇಳಿದ್ರು, ಇಲ್ಲ ಇದು ಕಿಂಗ್ ಕೋಬ್ರಾ, ಸೊ ಬಂದು ನಾನು ರೆಸ್ಕ್ಯೂ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಕರೆದ ಮೇಲೆ ಒಂದು ಅರ್ಧ ಗಂಟೆ ಒಳಗೆ ಬಂದು ಅವರು ರೆಸ್ಕ್ಯೂ ಮಾಡಿ ಹಿಡ್ದು ಅದಕ್ಕೆ ಈಗ ಕಾಡಿಗೆ ಒಪ್ಸ್ತಾರೆ ಅಂದ್ಕೊಳ್ತೀನಿ ಅವ್ರಿಗೆ.
ಅರಣ್ಯ ಇಲಾಖೆ ಜೊತೆಗೆ ಸೇರಿ ಈಗ ನಾವು
ಹಾಂ, ಈಗ ಅರಣ್ಯ ಇಲಾಖೆ ಜೊತೆ ಸೇರಿ ಅವರು ಹಾವನ್ನು ಬಿಡುವಂಥ ಕೆಲಸ ಮಾಡ್ತಾರೆ.
ಬಿಡುವಂಥ ಕೆಲಸ
ಹಿಡಿದಿದ್ದಾರೆ, ಸಕ್ಸಸ್ಫುಲ್ಲಾಗಿ ಹಿಡಿದು ಏನೂ ತೊಂದರೆ ಇಲ್ಲದೆ ಇರೋ ಥರ ಹಿಡಿದು ಅದಕ್ಕೆ ರೆಸ್ಕ್ಯೂ ಮಾಡಿದ್ದಾರೆ. ನಮಗೂ ಕೂಡ ಹೆದರಿಕೆ ಇತ್ತು, ನಮಗೂ ಕೂಡ ಹೆದರಿಕೆ ಕೂಡ ಸ್ವಲ್ಪ ದೂರ ಮಾಡಿದ್ದಾರೆ ಈಗ. ಸೊ ನೆಕ್ಸ್ಟ್ ಈಗ ಅವರು ಬಿಡ್ತಾರೆ.
ಈಗ ನಾವು ಕಾಡಿಗೆ ಅದನ್ನು ಅರಣ್ಯ ಇಲಾಖೆ.
ಎಸ್, ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೊದಲನೇದಾಗಿ. Yes, thank you, thank you.